ನಮಸ್ಕಾರ ಸ್ನೇಹಿತರೆ ಮದುವೆಗೆ ವಯಸ್ಸಿನ ಹಂಗಿಲ್ಲ ಅಂತಾರೆ ಅದರಲ್ಲೂ ಸಿನಿಮಂದಿಯ ವಿಷಯದಲ್ಲಂತೂ ವಯಸ್ಸಿನ ಅಂತರ ದೊಡ್ಡ ವಿಷಯವೇ ಅಲ್ಲ ಭಾರತೀಯ ಚಿತ್ರರಂಗದಲ್ಲಿ ಹೆಚ್ಚು ವಯಸ್ಸಿನ ಅಂತರ ಹೊಂದಿರುವ ಅನೇಕ ಜೋಡಿಗಳಿದ್ದಾರೆ ಇಲ್ಲಿ ವಯಸ್ಸಿನಲ್ಲಿ ತಮಗಿಂತ ದೊಡ್ಡವರನ್ನ ಮದುವೆಯಾದ ಸ್ಟಾರ್ ನಟರ ಪಟ್ಟಿಯನ್ನ ನೀಡಲಾಗಿದೆ ಯಶ್ ಸ್ಯಾಂಡಲ್ವುಡ್ ನ ರಾಕಿಂಗ್ ಜೋಡಿ ಎಲ್ಲರಿಗೂ ಅಚ್ಚುಮೆಚ್ಚು ಪ್ರೀತಿಸಿ ಮದುವೆಯಾದ ರಾಕಿಂಗ್ ಸ್ಟಾರ್ ಯಶ್ ಮತ್ತು ರಾಧಿಕಾ ಪಂಡಿತ್ ಅಪಾರ ಅಭಿಮಾನಿ ಬಳಗ ಹೊಂದಿದ್ದಾರೆ ವಯಸ್ಸಿನಲ್ಲಿ ರಾಧಿಕಾ ಯಶ್ ಗಿಂತ ದೊಡ್ಡವರು ರಾಧಿಕಾ ಜನಿಸಿದ್ದು ಸಾವಿರದ ಒಂಬೈನೂರ ಎಂಬತ್ ನಾಲ್ಕರ ಮಾರ್ಚ್ ಏಳರಂದು ಯಶ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತಾರು ಜನವರಿ ಎಂಟರಂದು ಇವರಿಬ್ಬರ ನಡುವೆ ಎರಡು ವರ್ಷಗಳ ವಯಸ್ಸಿನ ಅಂತರವಿದೆ ಅಭಿಷೇಕ್ ಬಚ್ಚನ್ ಬಾಲಿವುಡ್ ನಟ ಅಭಿಷೇಕ್ ಬಚ್ಚನ್ ಅವರಿಗಿಂತ ಐಶ್ವರ್ಯ ರಾಯ್ ದೊಡ್ಡವರು ಇವರಿಬ್ಬರ ನಡುವೆ ಮೂರು ವರ್ಷಗಳ ವಯಸ್ಸಿನ ಅಂತರವಿದೆ ಮಾಜಿ ವಿಶ್ವಸುಂದರಿ ಕರಾವಳಿ ಚಲುವೆ ಐಶ್ವರ್ಯ ರಾಯ್ ಅವರಿಗಿಂತ ಅಭಿಷೇಕ್ ಬಚ್ಚನ್ ಮೂರು ವರ್ಷ ಚಿಕ್ಕವರು ಅಭಿಷೇಕ್ ಜನಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರರ ಫೆಬ್ರವರಿ ಐದರಂದು ಕರಾವಳಿ ಚಲುವೆ ಐಶ್ವರ್ಯ ಜನಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದು ಮಹೇಶ್ ಬಾಬು ಟಾಲಿವುಡ್ ಪ್ರೆನ್ಸ್ ಮಹೇಶ್ ಬಾಬು ದಂಪತಿಯ ನಡುವೆಯೂ ವಯಸ್ಸಿನ ಅಂತರವಿದೆ ಮಹೇಶ್ ಬಾಬು ಅವರಿಗಿಂತ ಪತ್ನಿ ನಮ್ರತಾ ಶಿರೋಡ್ಕರ್ ಮೂರು ವರ್ಷ ದೊಡ್ಡವರು ಟಾಲಿವುಡ್ ಪ್ರೆನ್ಸ್ ಜನಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ ಒಂಬತ್ತರಂದು ಹಾಗೂ ನಮ್ರತಾ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜನವರಿ ಇಪ್ಪತ್ತೆರಡರಂದು ವಿಕ್ಕಿ ಕೌಶಲ್ ಬಾಲಿವುಡ್ ನಟ ವಿಕ್ಕಿ ಕೌಶಲ್ ಅವರಿಗಿಂತ ನಟಿ ಕತ್ರಿನಾ ಖೈ ಐದು ವರ್ಷ ದೊಡ್ಡವರು ಕತ್ರಿನಾ ಜನಿಸಿದ್ದು ಸಾವಿರದ ಒಂಬೈನೂರ ಎಂಬತ್ ಮೂರರ ಜುಲೈ ಹದಿನಾರರಂದು ಹಾಗೂ ವಿಕಿ ಕೌಶಲ್ ಜನ್ಮ ದಿನಾಂಕ ಸಾವಿರದ ಒಂಬೈನೂರ ಎಂಬತ್ತೆಂಟು ಮೇ ಹದಿನಾರರಂದು ಕತ್ರಿನಾ ಅವರಿಗೆ ನಲವತ್ತೊಂದು ವರ್ಷ ವಯಸ್ಸು ಈ ಜೋಡಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರೀತಿಸಿ ವಿವಾಹ ಬಂಧನಕ್ಕೊಳಗಾಗಿತ್ತು ರಘು ಮುಖರ್ಜಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಪತಿಯಿಂದ ವಿಚ್ಛೇದನ ಪಡೆದ ನಟಿ ಅನುಪ್ರಭಾಕರ್ ಎರಡ್ ಸಾವಿರದ ಹದಿನಾರರಲ್ಲಿ ನಟ ಕಮ್ ಮಾಡೆಲ್ ರಘು ಮುಖರ್ಜಿ ಅವರನ್ನ ಮದುವೆ ಆಗ್ತಾರೆ ನಟಿ ಅನುಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆ ಆದ್ರೆ ನಟ ರಘು ಮುಖರ್ಜಿ ಅವರಿಗೆ ಇದು ಮೂರನೇ ಮದುವೆ ರಘು ಮುಖರ್ಜಿ ಅನುಪ್ರಭಾಕರ್ ಅವರಿಗಿಂತ ಒಂದು ವರ್ಷ ಚಿಕ್ಕವರು ವಿಘ್ನೇಶ್ ಶಿವನ್ ಸೌತ್ ಇಂಡಿಯಾದ ಲೇಡಿ ಸೂಪರ್ ಸ್ಟಾರ್ ಹಾಗೂ ನಿರ್ದೇಶಕ ವಿಘ್ನೇಶ್ ಶಿವನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮದುವೆ ಆಗಿದ್ರು ನಯನತಾರ ವಿಘ್ನೇಶ್ ಅವರಿಗಿಂತ ಒಂದು ವರ್ಷ ದೊಡ್ಡವರು ನಯನತಾರ ಜನಿಸಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನವೆಂಬರ್ ಹದಿನೆಂಟರಂದು ಮತ್ತು ವಿಘ್ನೇಶ್ ಶಿವನ್ ಜನಿಸಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರ ಸೆಪ್ಟೆಂಬರ್ ಹದಿನೆಂಟರಂದು ಸ್ನೇಹಿತರೆ ಈ ಎಲ್ಲಾ ಜೋಡಿಗಳ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ನ ಹಿಟ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಧನ್ಯವಾದಗಳು